ಹಳ್ಳಸೇರಿದ ಆಹಾರ ಧಾನ್ಯ! ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಂಗನವಾಡಿಗಳಲ್ಲಿ ಕಲಿಯುತ್ತಿರುವ ಪ್ರತಿ ಮಗುವಿಗೆ ಹಾಗೂ ಗರ್ಭಿಣಿ ಬಾಣಂತಿಯರಿಗೆ ಅಪೌಷ್ಟಿಕತೆ ಹೋಗಲಾಡಿಸಲು ಪೌಷ್ಟಿಕಾಂಶಯುಕ್ತ ಊಟ ಉಪಹಾರಕ್ಕಾಗಿ ಗುಣಮಟ್ಟದ ಆಹಾರ ಪದಾರ್ಥಗಳಿಗೆ ಖರ್ಚು ಮಾಡಲಾಗುತ್ತಿದೆ. ಆದರೆ ಗುಣಮಟ್ಟದ ಆಹಾರ ಪದಾರ್ಥ ತಾಯಿ ಮತ್ತು ಮಗುವಿಗೆ ತಲುಪುತ್ತಿದೆಯೇ ಎಂದು ಪರಿಶೀಲಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹೌದು, ಅಂಗನವಾಡಿಗಳಿಗೆ ಸರಬರಾಜಾಗುವ ಗೋಧಿ ತುಂಬಿದ ಮೂಟೆ ಕುಷ್ಟಗಿ ಪಟ್ಟಣದ ಹೊರವಲಯದಿಂದ ಹಾದು ಹೋಗಿರುವ ಕುರುಬ್ನಾಳ್ ಸಮೀಪದ ಹಳ್ಳದಲ್ಲಿ ಎಸೆಯಲಾಗಿದೆ. ಹಳ್ಳದ ನೀರಿನ ಗುಂಟ ಗೋಧಿ ಹರಿದಿದೆ. ಗೋಧಿ ತುಂಬಿದ ಮೂಟೆ ಸಹ ಹಳ್ಳದಲ್ಲಿ ಪತ್ತೆಯಾಗಿದೆ. ಗೋಧಿ ಹಳ್ಳಕ್ಕೆ ಹರಿಯುತ್ತಿರುವುದನ್ನು ಗಮನಿಸಿರುವ ಗ್ರಾಮಸ್ಥರು ಮೊಬೈಲ್ನಲ್ಲಿ ದೃಶ್ಯವನ್ನು ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಅಂಗನವಾಡಿ ಕೇಂದ್ರದವರು ಅಥವಾ ಅಂಗನವಾಡಿಗಳಿಗೆ ಆಹಾರ ಧಾನ್ಯಗಳ ಸರಬರಾಜು ಮಾಡುವವರು ಹಳ್ಳಕ್ಕೆ ತಂದು ಸುರಿದಿದ್ದಾರೋ ಗೊತ್ತಿಲ್ಲ. ಗೋಧಿ ಮಾತ್ರ ಕಳಪೆಯಿಂದ ಕೂಡಿದ ಕಾರಣ ಹಳ್ಳಕ್ಕೆ ಎಸೆದು ಹೋಗಿರಬಹುದು ಎಂಬ ಅನುಮಾನವಿದ್ದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಹಳ್ಳಕ್ಕೆ ಎಸೆದಿರುವವರ ಪತ್ತೆಗೆ ಮುಂದಾಗಬೇಕು, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಗೊತ್ತವು ಕಡಿಪಿಡಿಗೆ ಐತಿಲ್ಲ. ಆ ಚೀಲ ತಗೊಂಡು ಅಂತ ತಗೊಂಡೆ. ಇದು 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 ಕರೆಕ್ಟಾಗಿ ಬರ್ಬೇಕಿದು.